ಕುಮಟಾ ತಾಲೂಕಿನ ಮಾಸೂರ್ ಕ್ರಾಸ್ ಬಳಿ ಹಂಪ್ ಇಲ್ಲದ ಕಾರಣ ಪದೇ ಪದೇ ಅಪಘಾತಗಳು ಉಂಟಾಗುತ್ತಿದ್ದು, ಶೀಘ್ರ ಹಂಪ್ ನಿರ್ಮಿಸುವಂತೆ ಸ್ಥಳೀಯರು ತಾಲೂಕು ಆಡಳಿತವನ್ನು ಆಗ್ರಹಿಸಿದ್ದಾರೆ. ಹೌದು, ಕುಮಟಾ ತಾಲೂಕಿನ ಮಾಸೂರ್ ಕ್ರಾಸ್ನಲ್ಲಿ ಹಂಪ್ ಇಲ್ಲದ ಕಾರಣ ವೇಗವಾಗಿ ಬರುವ ವಾಹನಗಳಿಗೆ ಈ ಕ್ರಾಸ್ನಲ್ಲಿ ನಿಯಂತ್ರಣ ಸಿಗದೆ ಪದೇ ಪದೇ ಅಪಘಾತಗಳು ಉಂಟಾಗುವಂತಾಗಿದೆ. ಬಾಡಾ ಅಘನಾಶಿನಿ ರಸ್ತೆಯಲ್ಲಿ ನಲವತ್ತಕ್ಕೂ ಅಧಿಕ ರೆಸಾರ್ಟ್ಗಳು ತಲೆ ಎತ್ತಿರುವುದರಿಂದ ಪ್ರವಾಸಿಗರ ವಾಹನಗಳು ಸಂಚರಿಸುತ್ತಲೇ ಇರುತ್ತದೆ. ಅದರಲ್ಲೂ ವೀಕೆಂಡ್ಗಳಲ್ಲಂತೂ ರಸ್ತೆ ಸದಾ ವಾಹನ ದಟ್ಟಣೆಯಿಂದ ಕೂಡಿರುತ್ತದೆ. ಈ ರಸ್ತೆಯಲ್ಲಿ ವೇಗವಾಗಿ ವಾಹನ ಸಂಚರಿಸುವಾಗ ಮಾಸೂರ್ ಕ್ರಾಸ್ನ ಒಳಭಾಗದಿಂದ ಯಾವುದಾದರೂ ವಾಹನ ಸಡನ್ ಆಗಿ ಬಂದರೆ ಅಪಘಾತ ಸಂಭವಿಸುವ ಸಾಧ್ಯತೆ ಅಧಿಕವಾಗಿದೆ. ವಾರದಲ್ಲಿ ಮೂರ್ನಾಲ್ಕು ಅಪಘಾತಗಳು ಈ ಭಾಗದಲ್ಲಿ ಸಂಭವಿಸುವುದು ಸಾಮಾನ್ಯ ಎಂಬಂತಾಗಿದೆ. ಭಾನುವಾರ ಕೂಡ ಈ ಮಾಸೂರ್ ಕ್ರಾಸ್ನಲ್ಲಿ ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಅಪಘಾತ ಸಂಭವಿಸಿ ಸವಾರರಿಬ್ಬರು ಗಾಯಗೊಂಡಿದ್ದಾರೆ. ಸ್ಥಳೀಯರು ನೆರವಿಗೆ ಧಾವಿಸಿ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಸ್ಥಳೀಯರಾದ ಆಗ್ನೆಲ್ ರೋಡ್ರಿಗಸ್, ಸುಧಾಕರ್ ನಾಯ್ಕ್, ದೇವಿದಾಸ್ ಹಳ್ಳೇರ್, ರಸೀದ್ ಸಾಬ್, ಅಮೀನ್ ಸೈಯದ್ ಇತರರು, ಈ ರಸ್ತೆಯಲ್ಲಿ ಹಂಪ್ ನಿರ್ಮಿಸುವಂತೆ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಈ ಮಾಸೂರ್ ಕ್ರಾಸ್ ಬಳಿ ಸರ್ಕಾರಿ ಶಾಲೆ, ಅಂಗನವಾಡಿ ಕೂಡ ಇದೆ. ಶಾಲೆ ಬಿಡುವ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿ ಮಕ್ಕಳು ನಡೆದುಕೊಂಡು ಹೋಗುವಾಗ ವೇಗವಾಗಿ ಬರುವ ವಾಹನಗಳಿಂದ ಅಪಘಾತ ಸಂಭವಿಸುವ ಸಾಧ್ಯತೆ ಇದೆ. ಹೀಗಾಗಿ ಸಂಬಂಧಪಟ್ಟ ಇಲಾಖೆಯವರು ಈ ಭಾಗದಲ್ಲಿ ಹಂಪ್ ನಿರ್ಮಿಸಿದರೆ ಅಪಘಾತವನ್ನ ನಿಯಂತ್ರಿಸಬಹುದಾಗಿದೆ ಎಂದರು. ಹಾಗಾಗಿ ಪಿಡಬ್ಲ್ಯೂಡಿ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಮಾಸೂರ್ ಕ್ರಾಸ್ನಲ್ಲಿ ಹಂಪ್ ನಿರ್ಮಿಸಿಕೊಡುವ ಮೂಲಕ ಈ ಭಾಗದ ಜನರ ಮನವಿಗೆ ಸ್ಪಂದಿಸಬೇಕೆಂಬುದು ಕೆನರಾ ಪ್ಲಸ್ ವಾಹಿನಿಯ ಆಶಯವಾಗಿದೆ. Canara plus news, Kumta.